ರಾಮರಾಜಪುರ ಅನ್ನುವ ಅಂದವಾದ ಹಳ್ಳಿಯ ಬಗ್ಗೆ ಸುತ್ತಮುತ್ತಲಿನ ಗ್ರಾಮದ ಜನಗಳು ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ರು. ನದಿ ಪಕ್ಕದಲ್ಲಿ ಇರುವ ಆ ಊರಂದ್ರೆ ಎಲ್ರಿಗೂ ಬಹಳ ಇಷ್ಟ. ಅಂತಹ ಊರಿನಲ್ಲಿ ಎಲ್ಲರೂ ವ್ಯವಸಾಯ ಮಾಡ್ಕೊಂಡು ಬದುಕ್ತಾ ಇದ್ರು. ಅದೇ ಊರಿನಲ್ಲಿ ಒಂದು ಬಡ ಕುಟುಂಬ ಕೂಡ ಇದ್ದಿತ್ತು. ಆ ಮನೆಯ ದೊಡ್ಡವಳೇ ಶಾರದಾ. ಆಕೆಯ ಮಗ ರಮೇಶ್ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ಕೊಂತ ಕುಟುಂಬವನ್ನು ಪೋಷಿಸ್ತಾ ಇದ್ದ. ರಮೇಶನ ತಂದೆ ಪ್ರಸಾದ್ ಮಾತ್ರ ಕೆಲಸ ಪಲಸವಿಲ್ಲದೆ ಊರಲ್ಲಿ ಎಲ್ಲರಿಗೂ ಪ್ರಶ್ನೆಗಳನ್ನು ಹಾಕುತ್ತಾ ತಬ್ಬಿಬ್ಬು ಮಾಡ್ತಾ ಇದ್ದ. ಹಾಗೆ ಒಂದು ದಿನ,
ಇಲ್ನೋಡು ವೀರಯ್ಯ, ದಿನವೂ ನೀನು ಗಿಡಕ್ಕೆ ನೀರ್ ಹಾಕ್ತಿದ್ಯಲ್ಲ, ಮತ್ತೆ ಗಿಡಗಳ ಹೊಟ್ಟೆ ತುಂಬೋದ್ರೆ ನಿಂಗೇನಂತವೆ?
ಗಿಡಗಳೇನಂತವೆ ರೀ, ಮನುಷ್ಯರಾಗಿ ಅದಕ್ಕೆ ಏನಂದ್ರು ಬಾಯಿದ್ಯಾ ಇಲ್ವಲ್ಲ ಅಯ್ಯ?
ಬಾಯಿ ಇಲ್ದಿದ್ರೆ ಮತ್ತೆ ನೀರ್ ಎಲ್ಲಿಗೆ ಕುಡಿತ್ವೆ ಅಂದ್ಕೊಂಡೆ? ಅವು ಕೂಡ ಬಾಯಿದೆ. ಆ ವಿಷಯ ತಿಳಿಯದೆ ಇಷ್ಟು ದಿನ ಹೇಗಿದ್ಯೋ ಏನೋ ನೀನು.
ಅದಲ್ಲ ರೀ, ಅದು ನೀವು ನನ್ನ ಒಳ್ಳೆ ತಬ್ಬಿಬ್ ಮಾಡ್ತಾ ಇದ್ದೀರಾ.
ಅದು ನಾನೇನು ತಬ್ಬಿಬ್ ಮಾಡ್ತಾ ಇಲ್ಲಪ್ಪ. ಹೋಗಿ ನಿನ್ನ ಗಿಡಗಳನ್ನ ಜಾಗೃತಿಯಾಗಿ ಪರಿಶೀಲಿಸು. ಅವಕ್ಕೆ ಬಾಯಿ ಎಲ್ಲಿದೆಯೋ, ಮೂಗು ಎಲ್ಲಿದೆಯೋ, ತಲೆ ಎಲ್ಲಿದೆಯೋ ಇದು ತಿಳ್ಕೊ. ಹೋಗಯ್ಯ ಹೋಗು.
ಏನೋ ಇವರು, ನನಗೆ ತಲೆನೋವು ಬರ್ತಾ ಇದೆ ಎಂದು ಹೇಳಿ ವೀರಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ತನ್ನ ತಂದೆ ಹಾಗೆ ಇರುವುದನ್ನು ನೋಡಿ ಕೋಪ ಪಡ್ತಾನೆ ರಮೇಶ್.
ಮತ್ತೆ ಕೋಪದಿಂದ ತಂದೆನ ನೋಡಿ, ಛೀ, ಇದು ಒಂದು ಬದುಕೇನಾ? ಊರಲ್ಲಿ ಎಲ್ರೂ ಅವರವರ ಮಕ್ಕಳಿಗೆ ಒಳ್ಳೆ ಮನೆ ಕಟ್ಟಿಸಿದ್ದಾರೆ, ಕಷ್ಟಪಡದೆ ದುಡ್ಡನ್ನ ಏರ್ಪಾಟ್ ಮಾಡ್ಕೊಟ್ಟಿದ್ದಾರೆ. ಆದ್ರೆ ನೀನು ಮಾತ್ರ ನನ್ಗೇನ್ ಮಾಡಿದ್ಯಾ? ಹಾಗೆ ಹುಟ್ಟಿಸ್ಬಿಟ್ಟು ಬಿಟ್ಟಿದ್ಯಾ ಅಷ್ಟೇ. ಹೀಗೆ ಕೆಲಸ ಪಲ್ಸವಿಲ್ಲದೆ ಎಷ್ಟು ದಿನ ಇರ್ತೀಯಾ? ಅಮ್ಮ ನಾನು ದಿನ ಏನೋ ಒಂದಿಷ್ಟು ಕೆಲಸ ಮಾಡ್ತಾ ಇದ್ವಿ, ನಮ್ ಬಗ್ಗೆ ಅಯ್ಯೋ ಅನ್ಸಲ್ವಾ ನಿಂಗೆ? ನೀನು ಬದ್ಲಾಗಲ್ವಾ ಈ ಜನ್ಮದಲ್ಲಿ? ಏನು ಏನೋ ನಿಲ್ಸು, ಅಲ್ಲೇ ನಿಲ್ಸು. ಏನೋ ಬಾಯಿ ದೊಡ್ಡದಾಗ್ತಾ ಇದೆ, ಅಲ್ಲಿಗೆ ನಿಲ್ಸಿದ್ರೆ ಒಳ್ಳೇದು. ನಾನು ನಿನಗೆ ಜನ್ಮ ಕೊಟ್ಟ ತಂದೆ, ಆ ವಿಷಯ ನೆನ್ಪಿದ್ಯಾ ಇಲ್ವಾ? ತಂದೆ ಜೊತೆ ಮಾತಾಡೋ ಮಾತನ ಇದು?
ಜವಾಬ್ದಾರಿ ಇಲ್ಲದ ತಂದೆನಾ ಹೇಗೆ ಮಾತಾಡಿದ್ರೆ ಏನು ಎಂದು ಕೋಪದಿಂದ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಸುತ್ತಮುತ್ತಲಿನ ಪರಿಸರಗಳನ್ನು ನೋಡುತ್ತಾ ನದಿಯ ತನಕ ಹೋಗುತ್ತಾನೆ. ನದಿ ಪಕ್ಕದಲ್ಲಿಯೇ ತನ್ನ ಮನೆಗೆ ಹೋಗಿ ನೋಡಿದರೆ ಶಾರದಾ ಪೂಜೆ ಮಾಡ್ತಾ ಕಾಣಿಸ್ತಾಳೆ. ತನ್ನ ಮಗ ರಮೇಶ್ ಬಂದಿದ್ದನ್ನು ಗಮನಿಸಿ, ಬಾರು ಮಗನೇ, ನಿನಗಾಗೇ ನೋಡ್ತಾ ಇದ್ದೆ. ಈ ದಿನ ನಿನಗೆ ಚೆನ್ನಾಗಿರೋ ಚಿತ್ರಾನ್ನ ಮಾಡಿದೀನಿ ಕಣೋ.
ಅಬ್ಬಬ್ಬಾ, ಏನಮ್ಮ ನೀನು? ನದಿ ಪಕ್ಕದಲ್ಲೇ ನಮ್ ಮನೆ ಇದೆ. ನದಿಯಲ್ಲಿ ಮೀನ್ ಹಿಡಿದು ಒಂದಿನವಾದ್ರೂ ಅಡಿಗೆ ಮಾಡ್ಬೋದಲ್ಲ. ಮೀನಿನ ಸಾರು ತಿಂದು ಎಷ್ಟ್ ದಿನವಾಯ್ತು.
ಸರಿ ಕಣೋ, ಈ ಸಲ ನಿನಗೆ ಇಷ್ಟವಾದ ಮೀನಿನ ಸಾರೆ ಮಾಡ್ತೀನಿ, ಮೊದ್ಲಂತೂ ಇದನ್ ತಿನ್ನು. ಹಾಗೆ ಶಾರದಾ ಬಡಿಸಿದ್ದನ್ನು ರಮೇಶ್ ತಿನ್ನುತ್ತಾ ಇದ್ದರೆ ಅವರಿಗೆ ಸ್ವಲ್ಪ ದೂರದಲ್ಲಿ ನದಿಯಲ್ಲಿ ಕೊಚ್ಕೊಂಡು ಹೋಗ್ತಾ ಇರುವ ಒಬ್ಬ ಹುಡುಗಿ, ಅದನ್ನು ನೋಡಿದ ತಕ್ಷಣ ಓಡ್ಕೊಂಡು ಅಲ್ಲಿಗೆ ಹೋಗ್ತಾರೆ ಶಾರದಾ ರಮೇಶ್. ನದಿಯಲ್ಲಿ ಕೊಚ್ಕೊಂಡು ಬಂದ ಹುಡುಗಿನ ನೋಡ್ತಾರೆ. ಏಯ್, ಅವಳಿಗೆ ಏನಾಗಿದೆ ನೋಡು, ಹೊಟ್ಟೆ ಉಬ್ಬರ್ಸ್ಕೊಂಡಿದೆ, ಮೊದ್ಲು ಆ ಹೊಟ್ಟೆ ನೋದ್ದು ನೀರೆಲ್ಲ ಹೊರಗ್ ಬರೋ ಹಾಗೆ ಮಾಡು.
ಏನಮ್ಮ ನೀನು, ಅಲ್ಲಿರೋದು ಹುಡುಗ ಅಲ್ಲ ಹುಡುಗಿ.
ನಾನ್ ಹೇಗೆ ಮಾಡ್ತೀನಿ? ಆ ಕೆಲ್ಸವೇನೋ ನೀನೇ ಮಾಡ್ಬೇಕು.
ಹೇ ಮಗನೇ, ಪ್ರಾಣಾಪಾಯದಲ್ಲಿ ಯಾರಿದ್ರೇನೋ ಅವರಿಗೆ ಸಹಾಯ ಖಚಿತವಾಗಿ ಮಾಡ್ಬೇಕು. ಮೊದಲಂತೂ ಆ ಹುಡುಗಿನ ಮನೆ ಕರ್ಕೊಂಡು ಹೋಗೋಣ ಬಾ ಎಂದು ಶಾರದಾ ರಮೇಶ್ ಇಬ್ಬರು ಆ ಹುಡುಗಿಯನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಹೋದ ಮೇಲೆ ಆ ಹುಡುಗಿ ಕುಡಿದ ನದಿ ನೀರನ್ನೆಲ್ಲ ಹೊರಗೆ ಬರುವ ಹಾಗೆ ಮಾಡುತ್ತಾನೆ ರಮೇಶ್. ರಮೇಶ್ನನ್ನು ನೋಡಿ ಭಯಪಟ್ಟು ಹೋಗುತ್ತಾಳೆ.
ಭಯಪಡ್ಬೇಡಿ, ನಾನೇನು ಕಳ್ಳ ಅಲ್ಲ. ತಗೊಳ್ಳಿ, ನಮ್ಮಮ್ಮ ಇಲ್ಲೇ ಇದ್ದೀವಿ ನೋಡಿ.
ಅಮ್ಮ, ಮತ್ತೆ ಗಾಬರಿ ಆಗ್ಬೇಡಮ್ಮ, ನಿನ್ನನ್ನ ಕಾಪಾಡಿದ್ದು ನಮ್ಮವನೇ. ಇಷ್ಟಕ್ಕೂ ಯಾರಮ್ಮ ನೀನು? ನದಿನೆಲ್ಲ ಹೀಗೆ ಕೊಚ್ಕೊಂಡ್ ಬಂದೆ? ಯಾವೂರಮ್ಮ ನಿಂದು? ನನ್ನ ಹೆಸರು Anamika, ನಮ್ದು ದಕ್ಷಿಣಾಪುರ. ಪ್ರಮಾದವಶಾತ್ ನೀರಲ್ಲಿ ಬಿದ್ದೋದೆ, ಇಲ್ಲಿ ನೋಡಿ ಹೀಗೆ ಕೊಚ್ಕೊಂಡ್ ಬಂದೆ. ನನ್ನನ್ನ ಕಾಪಾಡಿದ್ದಕ್ಕೆ ನಿಮ್ಗೆ ಬಹಳ ಋಣಪಟ್ಟಿರ್ತೀನಿ. ಅಯ್ಯೋ Anamika, ಲಕ್ಷಣವಾಗಿದೆಯಾ ತಾಯಿ. ದಕ್ಷಿಣಾಪುರ ಅಂದ್ರೆ ಬಹಳ ದೂರ. ನೀನು ಇಲ್ಲಿಗೆ ಬಂದು ಪ್ರಾಣದಿಂದ ಇದ್ದೀಯ ಅಂದ್ರೆ ಬಹಳ ದೊಡ್ಡ ವಿಷಯ. ಸರಿ ಅಮ್ಮ, ಅದೆಲ್ಲ ಮರ್ತೋಗಿ ಸ್ವಲ್ಪ ವಿಶ್ರಾಂತಿ ತಗೋ. ನಿನಗೆ ಚೆನ್ನಾಗಾದ ಮೇಲೆ ನೀನು ಊರಿಗೆ ಹೋಗ್ಬೋದು. ಮೊದ್ಲಂತೂ ನಿಂಗೆ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಏ ಮಗನೇ ರಮೇಶು, ಹುಡುಗಿ ಜೊತೆ ಮಾತಾಡ್ತಾ ಇರು, ನಾನು ಆ ಬೇರೆ ಮನೆಗೆ ಹೋಗಿ ಏನಾದ್ರೂ ತಿನ್ನೋದಕ್ ತಗೊಂಬರ್ತೀನಿ.
ಹಾಗೆ ಅಮ್ಮ, ಬೇಗ ಬಂದ್ಬಿಡು, ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಹಾಗೆ ಶಾರದಾ ಅಲ್ಲಿಂದ ಹೋಗುತ್ತಾಳೆ. ರಮೇಶ್ ಮೌನವಾಗಿರುವುದನ್ನ ನೋಡಿ ಅನಾಮಿಕಳೆ ಮಾತನಾಡುತ್ತಾಳೆ. ಏನ್ರಿ ಹಾಗೆ ಮೌನವಾಗಿದ್ದೀರಾ? ಏನಾಯ್ತು ನಿಮ್ಗೆ? ಎಲ್ಲ ಬಿಟ್ಟು ನಿಮ್ಗೆ ಬಾಯಿಲ್ವಾ? ಮೂಕನ?
ಅಯ್ಯೋ ಅದಲ್ಲ ರೀ, ನಾನು ಹುಡುಗಿಯರ ಜೊತೆ ಮಾತಾಡೋದು ಕಡಿಮೆ, ಸರಿಯಾಗಿ ಮಾತಾಡಲಾರೆ.
ನಾನು ಕೂಡ ಹುಡುಗರ ಜೊತೆ ನಿಜಕ್ಕೂ ಮಾತನಾಡಲಾರೆ, ಆದ್ರೂ ನಿಮ್ ಜೊತೆ ಮಾತಾಡ್ತಾ ಇದ್ದೀನಲ್ಲ. ನಿಮ್ ಹೆಸರು ರಮೇಶ?
ಹೌದು ರೀ.
ನೋಡೋದಕ್ಕೆ ಚೆನ್ನಾಗಿ ಇದ್ದೀರಾ, ಯಾರನ್ನಾದ್ರೂ ಪ್ರೇಮಿಸ್ತಾ ಇದ್ದೀರಾ? ಈ ಹೊತ್ತಿಗೆ ಮದುವೆ ಆಗಿರ್ಬೇಕಲ್ಲ.
ಹಬ್ಬೆ, ಆ ಆಲೋಚನೆ ಇಲ್ಲ ರೀ. ಅಮ್ಮನ್ ನೋಡ್ಕೊಂತ ಹಾಗೆ ಕಳ್ದು ಹೋಗ್ತಿದೆ ಅಷ್ಟೇ, ಮದುವೆ ಧ್ಯಾಸ ಏನೂ ಇಲ್ಲ.
ಹೀಗೆ ಬ್ರಹ್ಮಚಾರಿಯಾಗಿ ಇರ್ತೀರಾ ನೀವು? ಮದುವೆ ಮಾಡ್ಕೊಳಲ್ವಾ?
ಮಾಡ್ಕೋತೀನ್ರಿ, ನಮ್ಮಮ್ಮಂಗೆ ಹಿಡಿಸ್ಬೇಕಲ್ಲ. ನಮ್ಮಮ್ಮಂಗೆ ಯಾರು ಹಿಡಿಸಿದ್ರೋ ಅವ್ರನ್ನೇ ಮಾಡ್ಕೋತೀನಿ.
ಅಂದ್ರೆ ನಿಮಗೆ ಹಿಡಿಸಬೇಕಾದ ಅಗತ್ಯವಿಲ್ವಾ?
ಅಬ್ಬಬ್ಬಾ, ಏನ್ರಿ ನೀವು ಈಗ್ಲೇ ಪ್ರಮಾದದಿಂದ ಹೊರಗ್ ಬಂದಿದ್ದೀರಲ್ಲ, ಸ್ವಲ್ಪ ಹೊತ್ತು ಹಾಗೆ ವಿಶ್ರಾಂತಿ ತಗೊಳ್ಳಿ
ಎಂದು ಬೇಸರ ಪಡುತ್ತಾ ರಮೇಶ್ ಅಲ್ಲಿಂದ ಹೋಗುತ್ತಾನೆ. ಇನ್ನು ಅಷ್ಟರಲ್ಲಿ ಶಾರದಾ ತಿನ್ನೋದಕ್ಕೆ ತಗೊಂಡ್ಬರ್ತಾಳೆ. ಅನಾಮಿಕಳಿಗೆ ಕೊಡುತ್ತಲೇ ಗಬಗಬ ಅಂತ ತಿನ್ನುತ್ತಾಳೆ Anamika. ಇನ್ನು ಆ ದಿನ ರಾತ್ರಿ ಪ್ರಶಾಂತವಾಗಿ ನಿದ್ರೆ ಹೋಗುತ್ತಾಳೆ. ಬೆಳಿಗ್ಗೆ ಏಳುತ್ತಲೇ ನದಿಯನ್ನು ನೋಡಿ ಮತ್ತಷ್ಟು ಉತ್ಸಾಹ ಬರುತ್ತದೆ ಅವಳಿಗೆ. ಆ ನದಿಯ ದಡದಲ್ಲಿ ರಮೇಶ್ ಸ್ನಾನ ಮಾಡ್ತಾ ಇರುವಾಗ ಹಿಂದಿನಿಂದ ಹೋಗುತ್ತಾಳೆ Anamika. ಹೆಜ್ಜೆ ಸಪ್ಪಳದಿಂದ ರಮೇಶ್ ತನ್ನ ತಾಯಿ ಶಾರದಾ ಬಂದಿದ್ದಾಳೆ ಅಂದ್ಕೋತಾನೆ.
ಬಾಮ್ಮ, ಸಮಯಕ್ಕೆ ಬಂದೆ, ಬಂದು ನನ್ನ ಬೆನ್ನು ತಿಕ್ಕು. ಹೀಗೆ ಪ್ರಶಾಂತವಾಗಿ ಸ್ನಾನ ಮಾಡಿ ಬಹಳ ದಿನಗಳಾಗಿದೆ.
ಹಾಗೆ ರಮೇಶ್ ಅನ್ನುತ್ತಲೇ Anamika ಮೆಲ್ಲಗೆ ರಮೇಶನ ಬೆನ್ನನ್ನು ತಿಕ್ಕುತ್ತಾಳೆ. ಅದೇನು ಹಚ್ಚಿಕೊಳ್ಳದೆ ರಮೇಶ್ ಮಾತನಾಡ್ತಾನೆ ಇರ್ತಾನೆ.
ಆಹಾ, ನೀನು ಬೆನ್ ತಿಕ್ತಾ ಇದ್ರೆ ಎಷ್ಟು ಹಾಯಾಗಿದ್ಯೋ ಅಮ್ಮ. ಇಷ್ಟಕ್ಕೂ ಆ ಹುಚ್ಚು ಹುಡುಗಿ ಏನ್ ಮಾಡ್ತಾ ಇದ್ದಾಳೆ? ನಿದ್ರೆಯಿಂದ ಎದ್ಲಾ? ಹುಡುಗಿಗೆ ಮೂಗಿನ ಮೇಲೆ ಕೋಪ ಹೆಚ್ಚು ಅನ್ಕೋತೀನಿ. ನನ್ಗ್ ಗೊತ್ತಿದ್ದ ಹಾಗೆ ಹುಡುಗಿ ಮನೆಯಿಂದ ಓಡ್ ಬಂದಿರ್ಬೇಕಮ್ಮ. ತಕ್ಷಣ ಅವಳನ್ನು ಕಳಿಸ್ಬಿಡು. ನಾನಂತೂ ಮೊದ್ಲ ದಿನನೇ ಕುತ್ತಿಗೆ ಹಿಡಿದು ತಪ್ತಾ ಇದ್ದೆ
ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಂಗೆ ಕೋಪ ಒತ್ಕೊಂಡು ಬರುತ್ತೆ. ಆ ಕೋಪದಲ್ಲಿ ಬೆನ್ನನ್ನ ಬಲವಾಗಿ ತಿಕ್ಕುತ್ತಾಳೆ. ಉರಿ ಹತ್ತಿ ರಮೇಶ್ ತಿರುಗಿ ನೋಡುತ್ತಾನೆ. Anamika ಇರುವುದನ್ನು ನೋಡಿ ಶಾಕ್ ಆಗ್ತಾನೆ. ಇಬ್ಬರು ಒಬ್ಬರನ್ನೊಬ್ಬರು ನೋಡ್ಕೊಂಡು ನಾಚಿಕೆ ಪಡ್ತಾರೆ. ಇನ್ನು ಆ ದಿನ ಮಧ್ಯಾಹ್ನ Anamika ಅಲ್ಲಿಂದ ಹೊರಡುತ್ತಾಳೆ. ನೋಡಿ, ನೀವು ನನಗೆ ಬಹಳ ಸಹಾಯ ಮಾಡಿದ್ದೀರಾ, ಬಹಳ ಧನ್ಯವಾದಗಳು. ನಿಮ್ಮ ಮಗ ತುಂಬಾ ಒಳ್ಳೆಯವರು. ನಿಮ್ಮಂತಹ ಅಮ್ಮ ಇರುವುದು ಅವನ ಅದೃಷ್ಟ.
ನೀವು ಕೂಡ ಬಹಳ ಒಳ್ಳೆ ಹುಡುಗಿನೇ, ಆದ್ರೆ ಮೂಗಿನ ಮೇಲೆ ಕೋಪ ಹೆಚ್ಚು, ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ಇನ್ನು ದಯಮಾಡಿ.
ಹಾಗೆ ರಮೇಶ್ ಶಾರದರು ಅನಾಮಿಕಳನ್ನು ಸಾಗ ಹಾಕುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಶಾರದಳ ಮನೆಗೆ ಅನಾಮಿಕಳ ತಂದೆ ರಾಂಬಾಬು ಬರುತ್ತಾನೆ. ಪಕ್ಕದಲ್ಲಿ ವೀರಯ್ಯ ಕೂಡ ಇರುತ್ತಾನೆ. ವೀರಯ್ಯನನ್ನು ನೋಡಿದ ಪ್ರಸಾದ್,
ಏನು ವೀರಯ್ಯ, ಒಂದು ಪ್ರಶ್ನೆ ಹಾಕು ಅಂತೀಯಾ?
ನಿನ್ನ ಪ್ರಶ್ನೆಗೊಂದು ನಮಸ್ಕಾರಪ್ಪ. ಅಮ್ಮ ಶಾರದಮ್ಮ,
ಇವರೇ ಅನಾಮಿಕಳ ತಂದೆ, ನಿಮ್ ಜೊತೆ ಮಾತಾಡೋದಿಕ್ ಬಂದಿದ್ದಾರೆ.
ನಮ್ ಜೊತೆ ಏನ್ ಮಾತಾಡೋದಿಕ್ಕೆ ಬಂದಿದ್ದೀರಾ? ಆ ಹುಡುಗಿನ ನೆನ್ನೆನೆ ಕಳ್ಸಿದ್ವೆ.
ಈ ರಾಂಬಾಬು ನನ್ನ ಚಿಕ್ಕಂದಿನ ಸ್ನೇಹಿತ. ಇವನ ಮಗಳು Anamika ನಿನ್ನ ಮಗ ರಮೇಶ್ನನ್ನ ಮೆಚ್ಕೊಂಡಿದ್ದಾಳಂತೆ. ಮದುವೆ ವಿಷಯ ಮಾತಾಡೋದಕ್ಕೆ ಬಂದಿದ್ದಾರೆ.
ವೀರಯ್ಯ ಹಾಗೆ ಹೇಳುತ್ತಲೇ ಶಾರದ ಬಹಳ ಸಂತೋಷಿಸುತ್ತಾಳೆ. ಇನ್ನು ರಾಂಬಾಬು ಮಾತನಾಡುತ್ತಾನೆ.
ಅಮ್ಮ, ನದಿ ಪಕ್ಕದಲ್ಲೇ ನಿಮ್ಮ ಮನೆ. ಆ ಮನೆಯಲ್ಲಿ ಕಳೆದ ಕ್ಷಣಗಳು, ನಿಮ್ಮ ಮಗನ ಒಳ್ಳೆಯತನ, ನೀವು ತೋರಿಸಿದ ಆಪ್ಯಾಯತೆ, ಇದೆಲ್ಲ ನಮ್ಮ ಮಗಳು ಅನಾಮಿಕಂಗೆ ತುಂಬಾ ಹಿಡಿಸಿದೆ. ಅದಕ್ಕೆ ನಿಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅಂದ್ಕೊಂಡಿದ್ದಾಳೆ.
ಬಹಳ ಸಂತೋಷ. Anamika ಅಂತೂ ನಮಗೆ ತುಂಬಾ ಹಿಡಿಸಿದ್ದಾಳೆ.
ಅಂದ್ರೆ ಈ ಮದುವೆ ನಿಮ್ ಮಗಂಗೆ ಇಷ್ಟವೇನಾ ರೀ?
ನನಗೆ ಹಿಡಿಸಿದ್ರೆ ಅವನಿಗೆ ಹಿಡಿಸಿದ ಹಾಗೆ ರೀ. ನಮ್ಮ ಮಗಳು ಆಗ್ಲೇ ವಿಷಯ ಹೇಳಿದ್ಲು. ಅಂದ್ರೆ ಇನ್ನು ಮುಹೂರ್ತ ಇಡೋಣ.
ಏನ್ ಇಟ್ಕೊಳ್ಳೋದು? ಈ ಊರಲ್ಲಿ ಎಲ್ಲರಿಗಿಂತ ಬಡ ಕುಟುಂಬ ನಮ್ದು. ನನ್ನ ಮಗ ರಮೇಶ್ ಏನೋ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಕುಟುಂಬವನ್ನು ಪೋಷಿಸ್ತಾ ಇದ್ದಾನೆ. ಈ ಸಮಯದಲ್ಲಿ ಅವನಿಗೆ ಮದುವೆ ಮಾಡಿದ್ರೆ ನಿಮ್ ಮಗಳು ಕೂಡ ನಮ್ ಜೊತೆ ಕಷ್ಟಪಡಬೇಕಾಗುತ್ತೆ.
ಪ್ರಸಾದ್ ಹಾಗೆ ಹೇಳುತ್ತಲೇ ರಾಂಬಾಬು ವೀರಯ್ಯ ನಗುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ,
ಇಲ್ಲಿ ನೋಡು ಪ್ರಸಾದ್, ಈ ರಾಂಬಾಬು ಅವರು ದೊಡ್ಡ ವ್ಯಾಪಾರಿ, ಈಗ್ಲೇ ಬಹಳಷ್ಟು ದುಡ್ಡು ಸಂಪಾದಿಸಿದ್ದಾರೆ. ಇವರಿಗಿರುವುದು ಒಬ್ಳೇ ಒಬ್ಳು ಮಗಳು. ಆ ಆಸ್ತಿ ಎಲ್ಲ ನಿಮ್ಮವನಿಗೆ ಅಲ್ವಾ? ರಮೇಶನ ಅದೃಷ್ಟ ಚೆನ್ನಾಗಿದೆ, ಧನವಂತರ ಮಗಳೇ ಅವನ ಜೀವನದಲ್ಲಿ ಬರ್ತಾ ಇದ್ದಾಳೆ. ನೋಡಮ್ಮ ಶಾರದಾ, ನನ್ನ ಅಳಿಯ ಕೆಲಸ ಮಾಡಬೇಕಾದ ಅಗತ್ಯವಿಲ್ಲ. 4 ತಲೆಮಾರು ತಿಂದರೂ ಕರಗದಷ್ಟು ದುಡ್ಡಿದೆ. ಅದೆಲ್ಲ ಅಳಿಯಂದ್ರದ್ದೇ ಅಲ್ವಾ? ತಕ್ಷಣ ಹೋಗಿ ಮುಹೂರ್ತ ಇಡಿಸ್ತೀನಿ.
ಹಾಗೆ ರಾಂಬಾಬು ಮಾತನಾಡಿ ಹೋದ ನಂತರ ಒಂದು ವಾರದಲ್ಲಿಯೇ ಆ ಮನೆಗೆ ಸೊಸೆಯಾಗಿ ಕಾಲಿಡುತ್ತಾಳೆ Anamika. ಆ ರಾತ್ರಿ Anamika ರಮೇಶರು ನದಿಯ ಪಕ್ಕ ಏಕಾಂತವಾಗಿರುತ್ತಾರೆ. ಇಬ್ಬರು ಮನಸ್ಸು ಬಿಚ್ಚಿ ಮಾತನಾಡುತ್ತಾರೆ.
Anamika, ನನ್ನಲ್ಲಿ ಏನ್ ನೋಡಿ ಪ್ರೇಮಿಸಿದೆ ನೀನು?
ನನಗೆ ಪ್ರಶಾಂತವಾಗಿರೋದಂದ್ರೆ ತುಂಬಾ ಇಷ್ಟ. ಇಲ್ಲಿ ನೋಡು, ಈ ನದಿ ಪಕ್ಕದಲ್ಲೇ ಮನೇಲಿರೋದು ಮತ್ತಷ್ಟು ಇಷ್ಟ. ನಾನು ಅಂದುಕೊಂಡ ಪ್ರಕಾರದ ಹಾಗೆ ನದಿ ಪಕ್ಕದಲ್ಲೇ ನನ್ನ ಅತ್ತೆ ಮನೆ ಇದೆ. ನದಿಗೆ ಹತ್ತಿರವಾಗಿ ನನ್ನ ಪಕ್ಕದಲ್ಲಿ ನೀವು ಇದ್ದೀರಾ. ಇದಕ್ಕಿಂತ ಪ್ರಶಾಂತತೆ ಇನ್ನೆಲ್ಲಿ ಸಿಕ್ಕುತ್ತೆ ಹೇಳಿ?
ಇನ್ನು ನನಗೆ ಹಾಯಾಗಿ ಇಲ್ಲೇ ಬದುಕಿರ್ತೀನಿ.
ನೀನು ನನ್ನ ಜೀವನದಲ್ಲಿ ಬರೋದು ನನ್ನ ಅದೃಷ್ಟ Anamika. ನಿನ್ನಂತ ಹುಡುಗಿನ ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ನಾನು ಬಡವನು ಅಂತ ತಿಳ್ಕೊಂಡ್ರು ಕೂಡ ಪ್ರೇಮಿಸಿ ಮದುವೆ ಆದೆ.
ನೋಡಿ, ನೀವು ನಿಮ್ಮ ಅಮ್ಮನನ್ನ ನೋಡ್ಕೊಳ್ಳುವ ವಿಧಾನ ನನಗೆ ಹಿಡಿಸಿತು. ತಾಯಿನೇ ಹಾಗೆ ನೋಡ್ಕೊಂಡ್ರೆ ಇನ್ನು ಹೆಂಡತಿನ ಇನ್ನೆಷ್ಟು ಚೆನ್ನಾಗಿ ನೋಡ್ಕೋತೀರಾ. ಅದಕ್ಕೆ ನಿಮ್ಮನ್ನು ಇಷ್ಟಪಟ್ಟು ಮತ್ತೆ ಮದುವೆ ಮಾಡ್ಕೊಂಡೆ. ಹಾಗೆ Anamika ರಮೇಶ್ ಮನಸ್ಸು ಬಿಚ್ಚಿ ಆ ರಾತ್ರಿ ಎಲ್ಲ ಮಾತನಾಡಿಕೊಳ್ತಾರೆ. ಇನ್ನು ಆಗಿನಿಂದ ನದಿ ಪಕ್ಕದಲ್ಲಿ ಅತ್ತೆ ಮನೆಯಲ್ಲಿ Anamika ಯಾವ ಕಷ್ಟವೂ ಇಲ್ಲದೆ ಸಂತೋಷದಿಂದ ತನ್ನ ಗಂಡನ ಜೊತೆ ಜೀವಿಸುತ್ತಾಳೆ, ಹಾಯಾಗಿರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾಮಾಪುರದಲ್ಲಿ ಶಾರದಾ ಪ್ರಸಾದ್ ದಂಪತಿಗಳನ್ನು ಗ್ರಾಮಸ್ಥರೆಲ್ಲರೂ ಆದಿ ದಂಪತಿಗಳು ಅಂತ ಇದ್ರು. ಏಕೆಂದರೆ ಶಾರದಾ ಅಷ್ಟು ಲಕ್ಷಣವಾಗಿ ತನ್ನ ಪರಿಸರವನ್ನು ನೋಡ್ಕೋತಾ ಇದ್ಲು. ಮನೆಯನ್ನು ಶುಭ್ರವಾಗಿ ಇಡ್ತಾ ಇದ್ಲು. ಹಸುಗಳನ್ನು ಪ್ರತಿದಿನ ಶುಭ್ರ ಮಾಡಿ ಅವುಗಳನ್ನ ಪೂಜಿಸ್ತಾ ಇದ್ಲು. ದೈವಭಕ್ತಿ ಹೆಚ್ಚಾಗಿರುವ ಶಾರದಂಗೆ Anamika, ಅಂಜಲಿ, ಅವನಿ ಅನ್ನುವ ಮೂವರು ಸೊಸೆಯಂದಿರಿದ್ದರು. ಒಂದು ದಿನ ಶಾರದಂಗೆ ಅನಾರೋಗ್ಯ ಬರುತ್ತದೆ. ಅಮ್ಮ Anamika, ಸ್ವಲ್ಪ ಜ್ವರ ಬಂದ ಹಾಗಿದೆ ಅಮ್ಮ, ಮನೆ ಕೆಲ್ಸ ಸ್ವಲ್ಪ ನೋಡ್ಕೋ. ಅಂಜಲಿ ಅವನಿಗೆ ಕೂಡ ಹೇಳು, ನಾನು ಗುಡಿಗೆ ಹೋಗಿ ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅಯ್ಯೋ ಅತ್ತೆ, ನೀವು ಆಸ್ಪತ್ರೆಗೆ ಹೋಗ್ ಬನ್ನಿ, ನಾನು ಮನೆ ಕೆಲ್ಸ ನೋಡ್ಕೋತೀನಿ. ಅಮ್ಮ ಅಂಜಲಿ, ಅವನಿ ಇಲ್ಲಿ ಬನ್ನಿ, ಒಂದ್ಸಲ ನಿಮ್ ಜೊತೆ ಮಾತಾಡ್ಬೇಕು. ನಾನ್ ಹೇಳ್ತೀನಿ ಅತ್ತೆ. ಬೇಡಮ್ಮ, ನಾನು ಎಲ್ರಿಗೂ ಕೆಲ್ಸ ಹಂಚ್ಬಿಟ್ಟು ಹೋಗ್ತೀನಿ, ಆಗ ನಿಂಗೆ ಯಾವ ಸಮಸ್ಯೆನೂ ಇರೋದಿಲ್ಲ ಎಂದು Anamika ಶಾರದಾ ಮಾತನಾಡಿಕೊಳ್ಳುತ್ತಾರೆ. ಶಾರದಾ 2-3 ಸಲ ಕರೆದರೂ ಅಂಜಲಿ ಅವನಿ ಅಲ್ಲಿಗೆ ಬರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಶಾರದಳೆ ಸ್ವಯಂವಾಗಿ ಅಂಜಲಿ ಇರುವ ರೂಮಿಗೆ ಹೋಗುತ್ತಾಳೆ. ಅಲ್ಲಿಗೆ ಹೋಗಿ ನೋಡಿದರೆ ಅಂಜಲಿ ಗೊರಕೆ ಹೊಡೆದು ನಿದ್ರೆ ಮಾಡ್ತಾ ಇರ್ತಾಳೆ. ಅಮ್ಮ ಅಂಜಲಿ, ನಿನ್ನೆ ನಮ್ಮ ಕರಿತಿದ್ದೀನಲ್ಲ, ಇದುವರೆಗೂ ಕರಿತಾ ಇದ್ರಿ ಯಾಕೆ ಎದ್ದಿಲ್ಲ? ಆ ಅತ್ತೆ ಕರೆದ್ರಾ? ನಾನು ಏನೋ ಕನ್ಸಲ್ಲಿ ನೀವು ಕರಿತಾ ಇದ್ರಿ ಅನ್ಕೊಂಡೆ. ನಾನು ಆಸ್ಪತ್ರೆವರೆಗೆ ಹೋಗ್ ಬರ್ತೀನಿ, ನೀನು ಈ ದಿನ ಹಸುಗಳನ್ನ ಶುಭ್ರ ಮಾಡು, ಅವಕ್ಕೆ ಮೇವು ಹಾಕ್ಬೇಕು, ಸರಿನಾ? ಹಾಗೆ ಅತ್ತೆ. ಇನ್ನು ಅಂಜಲಿ ಜೊತೆ ಮಾತನಾಡಿದ ನಂತರ ಅಲ್ಲಿಂದ ಪಕ್ಕ ರೂಮಿನಲ್ಲಿರುವ ಅವನಿ ರೂಮಿಗೆ ಹೋಗುತ್ತಾಳೆ ಶಾರದಾ. ಅವನಿ ಕೂತ್ಕೊಂಡೇ ನಿದ್ದೆ ಮಾಡ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಶಾರದಾ, ಅಮ್ಮ ಅವನಿ, ಅವನಿ, ಏನ್ ತಾಯಿ ನೀನು ಕೂತ್ಕೊಂಡೆ ನಿದ್ದೆ ಮಾಡ್ತಾ ಇದ್ಯಾ? ಹಾ ಅಯ್ಯೋ ಅತ್ತೆ, ಇದು ನಿದ್ದೆ ಅಲ್ಲ, ನಾನು ಧ್ಯಾನ ಮಾಡ್ತಾ ಇದ್ದೀನಿ. ನಿಮ್ಗೆ ಇದು ನಿದ್ದೆ ಹಾಗೆ ಕಾಣಿಸುತ್ತೆ. ಸರಿ ಬಿಡಿ, ಅದೆಲ್ಲ ಬಿಡಿ. ಏನೋ ನೀವು ಹೇಳ್ತಾ ಇರೋ ಹಾಗಿದೆ, ಪಾಯಸ ಮಾಡು ಅಂತಾನೆ ಅಲ್ವಾ ಹೇಳಿದ್ದಲ್ವ ನೀವು? ಈಗಲೇ ಕ್ಷಣದಲ್ಲಿ ಮಾಡ್ತೀನಿ ಅತ್ತೆ. ಹಬ್ಬಯೇ, ನಾನು ಯಾವಾಗ ಹೇಳಿದ್ನೆ? ಆದ್ರೂ ಇದು ಪಾಯಸ ತಿನ್ನೋ ಟೈಮ್ ಆಯ್ತು, ನೀನು ನಿದ್ದೆ ಮತ್ತಿನಲ್ಲಿದ್ದು ಏನೇನೋ ಮಾತಾಡ್ತಿದ್ಯಾ. ನನಗೆ ನಿನ್ನ ಪರಿಸ್ಥಿತಿ ಅರ್ಥವಾಯ್ತು. ಹರಿ, ನಾನೇನ್ ನಿದ್ದೆ ಮಾಡಿಲ್ಲ ಅತ್ತೆ, ನಿದ್ದೆ ಮಾಡಿಲ್ಲ.
ನನಗೆ ನಿಜಕ್ಕೂ ಆರೋಗ್ಯ ಚೆನ್ನಾಗಿಲ್ಲಮ್ಮ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ನೀನು ಈ ದಿನ ಹಿತ್ಲಲ್ಲಿರೋ ಗಿಡಕ್ಕೆ ನೀರ್ ಹಾಕಮ್ಮ. ಹಾ ಹಾಗೆ ಅತ್ತೆ, ನೀವು ಕ್ಷೇಮವಾಗಿ ಹೋಗಿ ಬನ್ನಿ, ನಾನು ಸ್ವಲ್ಪ ಹೊತ್ತಿನ ನಂತರ ಗಿಡಕ್ಕೆ ನೀರ್ ಹಾಕ್ತೀನಿ. ಹಾಗೆ ಮೂವರು ಸೊಸೆಂದಿರಿಗೂ ಕೆಲಸಗಳನ್ನು ವಹಿಸಿ ಅಲ್ಲಿಂದ ಹೊರಡುತ್ತಾಳೆ ಶಾರದಾ.
ಶಾರದಾ ಹೇಳಿದ ಹಾಗೆ Anamika ಮನೆಯ ಕೆಲಸಗಳನ್ನೆಲ್ಲ ಪೂರ್ತಿಯಾಗಿ ಮಾಡುತ್ತಾಳೆ. ಅಂಜಲಿ ಮಾತ್ರ ಅವನಿ ಹತ್ರ ಹೋಗ್ತಾಳೆ. ಅವನಿ ಗೊರಕೆ ಹೊಡೆದು ನಿದ್ದೆ ಮಾಡ್ತಾ ಇದ್ರೆ ಎಬ್ಬಿಸ್ತಾಳೆ. ಅತ್ತೆ ನಿಂಗೆ ಏನ್ ಕೆಲಸ ಹೇಳಿದ್ರೆ? ಗಿಡಕ್ಕೆ ನೀರ್ ಹಾಕು ಅಂದ್ರು. ಅಂದ್ರೆ ಗಿಡಕ್ಕೆ ನೀರ್ ಹಾಕದೆ ನಿದ್ರೆ ಮಾಡ್ತಾ ಇದ್ಯಾ? ಅಲ್ ನೋಡು, ಆಕಾಶದ ಕಡೆ ನೋಡಿದ್ಯಾ? ಮಬ್ಬು ತುಂಬಿಕೊಂಡಿದೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತೆ. ಮಳೆ ಬಂದ್ರೆ ಈಗ ಗಿಡಕ್ಕೆ ನೀರ್ ಹಾಕಬೇಕಾದ ಕೆಲ್ಸವಿರಲ್ಲ, ಅದಕ್ಕೆ ಸಮಯ ವೃಥಾ ಮಾಡದೆ ನಿದ್ರೆ ಮಾಡ್ತಾ ಇದ್ದೀನಿ. ನೀನೇ ಮಧ್ಯದಲ್ಲಿ ಬಂದು ನನ್ನ ನಿದ್ದೆನ ಹಾಳು ಮಾಡ್ದೆ. ಅಂದ್ರೆ ನಿದ್ದೆ ಮಾಡು ತಾಯಿ, ನಿದ್ದೆ ಮಾಡು, ನನ್ ಸಂಗತಿ ಬಿಡು. ಅತ್ತೆ ನಿಂಗೇನ್ ಕೆಲ್ಸ ಹೇಳಿದ್ರು? ನನ್ನನ್ನ ಹಸುಗಳನ್ನ ಕ್ಲೀನ್ ಮಾಡು ಅಂದ್ರು, ಅವಕ್ಕೆ ಮೇವು ಹಾಕು ಅಂದ್ರು. ಸರಿ ಬಿಡು, ನಾನ್ ಹೋಗಿ ಆ ಕೆಲ್ಸ ನೋಡ್ಕೋಬೇಕು, ಬರ್ತೀನಿ ಎಂದು ಅಂಜಲಿ ಅಲ್ಲಿಂದ ತನ್ನ ರೂಮಿಗೆ ಬರುತ್ತಾಳೆ. ಹಸುಗಳನ್ನು ನೆನೆಸಿಕೊಂಡು, ಈಗ ಹಸುಗಳನ್ನು ತೊಳಿಬೇಕಂದ್ರೆ ನನ್ನಿಂದಾಗಲ್ಲ, ಆದ್ರೂ ಅವನೇ ಹೇಳಿದಾಗೆ ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತಲ್ವಾ, ಅವುಗಳನ್ನು ಶುಭ್ರವಾಗಿಡುವ ಕೆಲ್ಸವೇ ಇಲ್ಲ, ಮಳೆನಲ್ಲಿ ನೆಂದ್ರೆ ಎಲ್ಲ ತೊಳೆದ ಹಾಗಿರುತ್ತೆ. ಇನ್ನು ಮೇವು ಅಂತ್ಯಾ, ಸಾಯಂಕಾಲ ಹೇಗೂ ಅವಕ್ಕೆ ಮೇವು ಹಾಕ್ತಾರಲ್ಲ ಅತ್ತೆ, ಈಗ ಹಾಕಬೇಕಾದ ಅಗತ್ಯನೇ ಇಲ್ಲ, ನಾವು ಕೂಡ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಎಂದು ಅಂದುಕೊಂಡು ಅಂಜಲಿ ಕೂಡ ನಿದ್ರೆಯೊಳಗೆ ಜಾರುತ್ತಾಳೆ. ಇನ್ನು Anamika ಮಾತ್ರ ಮನೆ ಕೆಲಸ ಪೂರ್ತಿ ಮಾಡಿ ಅಡಿಗೆ ರೂಮಿಗೆ ಹೋಗಿ ಅಡಿಗೆ ಕೆಲಸ ಕೂಡ ಮಾಡುತ್ತಾಳೆ. ಮಧ್ಯಾಹ್ನದ ವೇಳೆಗೆ ಶಾರದಾ ಮನೆಗೆ ಸೇರಿಕೊಳ್ಳುತ್ತಾಳೆ. ಮನೆಗೆ ಬಂದು ನೋಡಿದರೆ ಪಶುಗಳು ಹಾಗೆ ಇರುತ್ತೆ, ಗಿಡಗಳಿಗೆ ನೀರೇ ಹಾಕಿರಲ್ಲ. ಶಾರದಂಗೆ ಕೋಪ ಒತ್ಕೊಂಡು ಬರುತ್ತೆ. ತಕ್ಷಣ ಮೂವರು ಸೊಸೆಂದರನ್ನು ಗಟ್ಟಿಯಾಗಿ ಕೇಕೆ ಹಾಕಿ ಕರೆಯುತ್ತಾಳೆ. ಎಲ್ರೂ ಶಾರದರ ಮುಂದೆ ಬರುತ್ತಾರೆ. ಅಂಜಲಿ, ಅವನಿ, ನಾನೇನ್ ಹೇಳ್ದೆ, ನೀವೇನ್ ಮಾಡಿದ್ರಾ? ಈಗ ಕೂಡ ನಿದ್ದೆ ಮಾಡ್ತಾನೆ ಇದ್ದೀರಾ?
ಅಯ್ಯೋ ಅತ್ತೆ, ಮಳೆ ಬರುತ್ತೆ ಅಲ್ಲ ಅಂತ. ಹೌದು ಅತ್ತೆ, ಆಕಾಶದ ಕಡೆ ನೋಡಿ, ಮಬ್ಬು ತುಂಬಿಕೊಂಡಿದೆ ಎಂದು ಆಕಾಶದ ಕಡೆ ತೋರಿಸುತ್ತಾಳೆ. ಬಿಸಿಲು ಧಗಧಗ ಅಂತ ಇರುತ್ತೆ. ಅದನ್ನು ನೋಡಿ ಶಾಕ್ ಆಗುತ್ತಾಳೆ ಅವನಿ. ಇದ್ರ ಮೊದ್ಲು ಮಳೆ ಬರೋ ಹಾಗಿತ್ತು, ಆಕಾಶದಲ್ಲಿ ಮಬ್ಬೆಲ್ಲ ಬಂದಿದ್ದು, ನಿನ್ ಕಣ್ಣಲ್ಲಿ ಮಸುಕು ಬಂದಿದ್ರಿಂದ ನಿಂಗ್ ಹಾ ಕಾಣಿಸ್ತು. ಹೀಗೆ ಸೋಂಬೇರಿಯಾಗಿ ತಯಾರಾಗಿದ್ದೀರಾ ಏನಕ್ಕಮ್ಮ ನೀವು? ಊರೆಲ್ಲ ನನ್ನನ್ನ ಆದರ್ಶವಾಗಿ ತಗೊಳುತ್ತೆ, ಆದ್ರೆ ನೀವು ಮಾತ್ರ ನನ್ನ ಮಾತನ್ನೇ ಲೆಕ್ಕ ಮಾಡಲ್ವಲ್ಲ.
ಶಾರದಾ ಹಾಗೆ ಮಾತನಾಡುತ್ತಾ ಇದ್ದರೆ ಆಗಲೇ ಅಲ್ಲಿಗೆ ಶಾರದಳ ಗಂಡ ಪ್ರಸಾದ್ ಬರುತ್ತಾನೆ. ಶಾರದಾ ತನ್ನ ಮೂವರು ಸೊಸೆಂದಿರನ್ನು ನಿಲ್ಲಿಸಿ ಮಾತುಗಳನ್ನೋದನ್ನ ಕೇಳಿಸಿಕೊಳ್ತಾನೆ ಪ್ರಸಾದ್.
ಅಬ್ಬಬ್ಬಾ ಶಾರದಾ, ನಡೆದಿದ್ದೇನೋ ನಡೆದೋಯ್ತು, ಇನ್ನು ಮೇಲಿಂದ ನಡೆಯಬೇಕಾದ ವಿಷಯ ನೋಡು.
ಸೊಸೆಂದ್ರನ ಅಂದ್ರೆ ಏನ್ ಬರುತ್ತೆ ಹೇಳು? ಸರಿ, ಹೋಗಿ ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ, ಇಲ್ಲಿ ನಾನೇ ಎಲ್ಲ ಕೆಲಸ ಮಾಡ್ಕೋತೀನಿ ಎಂದು ಶಾರದ ಕೋಪದಿಂದ ಅಲ್ಲಿಂದ ಹೋಗುತ್ತಾಳೆ. Anamika ತನ್ನ ಅತ್ತೆ ಶಾರದಂಗೆ ಮಾವ ಪ್ರಸಾದನಿಗೆ ಊಟವನ್ನು ಬಡಿಸುತ್ತಾಳೆ.
ಅತ್ತೆ, ಆಸ್ಪತ್ರೆಯಲ್ಲಿ ಏನ್ ಹೇಳಿದ್ರತ್ತೆ? ಔಷಧಿ ಏನಾದ್ರು ಕೊಟ್ರಾ? ಕೊಟ್ರಮ್ಮ, ಇದು ಚಳಿ ಜ್ವರ ಅಂತೆ, ಸ್ವಲ್ಪ ಜಾಗ್ರತೆಯಾಗಿರು ಅಂತ ಹೇಳಿದ್ರು. ನನ್ನ ನಂತರ ಈ ಮನೆನ ಕಾಪಾಡೋದು ನೀನೇ ಅಮ್ಮ. ನಾನ್ ಹೇಳಿದ ಹಾಗೆ ಮನೆ ಕೆಲಸ ಮಾಡಿದ್ಯಾ, ಅವ್ರ ಹಾಗೆ ಸೋಂಬೇರಿಯಾಗಿರ್ಲಿಲ್ಲ. ಏನಮ್ಮ Anamika, ನೀನಾದ್ರೂ ಅವರಿಗೆ ಸ್ವಲ್ಪ ಹೇಳ್ಬೋದಿತ್ತಲ್ಲ. ಹಾಗೆ ಸೋಂಬೇರಿಯಾಗಿದ್ರೆ ಹೇಗೆ ಹೇಳು? ಕನಿಷ್ಠ ಅವ್ರ ಬಟ್ಟೆನಾದ್ರೂ ಅವ್ರು ಒಕ್ಕೋಬೋದಲ್ಲ. ಆ ಬಟ್ಟೆನೂ ಕೂಡ ಅವರು ಸರಿಯಾಗಿ ಒಕ್ಕೊಳ್ಳೋದಿಲ್ಲ. ಅಂಜಲಿ ಅಂತೂ ಒಂದು ವಾರದಿಂದ ಒಂದೇ ಬಟ್ಟೆಯಲ್ಲಿ ಇರ್ತಾಳೆ. ಇನ್ನು ಅವನಿ ಹತ್ರದಿಂದ ದುರ್ವಾಸನೆ ಬರುತ್ತೆ. ಅವ್ರು ಸ್ನಾನ ಕೂಡ ಮಾಡ್ತಾ ಇದ್ದಾರೋ ಇಲ್ವೋ. ಅತ್ತೆ, ನಾನು ಅವರಿಗೆ ಬುದ್ಧಿ ಹೇಳ್ತೀನಿ, ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ, ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ Anamika ತನ್ನ ಅತ್ತೆ ಮಾವಂದಿರಿಗೆ ಬುದ್ಧಿ ಹೇಳುತ್ತಾಳೆ. ಆ ದಿನ ಹಾಗೆ ಕಳೆಯುತ್ತದೆ. ಮಾರನೇ ದಿನ ಸೊಸೆಯೆಲ್ಲರನ್ನು ಗುಡಿಗೆ ತೆಗೆದುಕೊಂಡು ಹೋಗಲಿಕ್ಕೆ ತಯಾರಾಗಿ ಅಂತ ಶಾರದಾ ಹೇಳುತ್ತಾಳೆ. ನಾವೆಲ್ರೂ ಸೇರಿ ಗುಡಿಗೆ ಹೋಗಿ ಬಹಳ ದಿನಗಳಾಗಿದೆ. ಈ ದಿನ ಎಲ್ರೂ ಸೇರಿ ಹೋಗೋಣ, ಹೋಗಿ ತಯಾರಾಗಿ ಬನ್ನಿ. ಹಾಗೆ ಅತ್ತೆ, ಒಂದು ಕ್ಷಣದಲ್ಲೇ ತಯಾರಾಗಿ ಬರ್ತೀನಿ. ನಾವು ಕೂಡ ಬರ್ತೀವಿ ಅತ್ತೆ. ಹಾಗೆ Anamika ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅಂಜಲಿ ಅವನಿಯರು ತಮ್ಮ ತಮ್ಮ ರೂಮಿನೊಳಗೆ ಹೋಗುತ್ತಾ ಇರುವಾಗ ಅವನಿಗೆ ಸಂದೇಹ ಬರುತ್ತೆ. ಪಕ್ಕದಲ್ಲೇ ಇರುವ ಅಂಜಲಿ ಹತ್ರ ಹೀಗಂತಾಳೆ, ಹೌದು ಅಕ್ಕ, ಆ ಗುಡಿಗೆ ಹೋಗೋದ್ರಿಂದ ನಮ್ಗೆ ಅಲ್ವಾ ನಷ್ಟ? ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಅಲ್ಲಿ ಪ್ರದಕ್ಷಿಣೆ ಮಾಡ್ಬೇಕು, ಪೂಜಾರಿ ಪ್ರಸಾದ ಕೊಡುವವರೆಗೂ ಉಪವಾಸ ಇರ್ಬೇಕು. ಅದರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ನಷ್ಟ ಅಲ್ವಾ? ಇಲ್ಲೇ ಇದ್ರೆ ಪ್ರಶಾಂತವಾಗಿ ತಿಂದು ಮಲಗಬಹುದು. ಹೌದು ಹೌದು, ನೀನ್ ಹೇಳಿದ್ದು ಒಳ್ಳೆ ವಿಷಯನೇ ಅಲ್ವಾ? ಮತ್ತೆ ಅಲ್ಲಿಗೆ ಹೋಗೋದು ಏನ್ ಮಾಡ್ಬಹುದು ನಾವು? ನನ್ಗೆ ತಲೆ ತಿರುಗುತ್ತೆ ಅಂತೀನಿ, ನನ್ಗೆ ಸುಸ್ತಾಗಿದೆ ಅಂತೀನಿ. ಹಾಗೆ ಇಬ್ಬರು ಸೊಸೆಂದರು ತಾವು ಅಂದುಕೊಂಡದ್ದನ್ನು ಅಂದುಕೊಂಡ ಹಾಗೆ ಶಾರದಂಗೆ ಹೋಗಿ ಹೇಳುತ್ತಾರೆ. ಶಾರದಾ ಅವರ ಮಾತುಗಳನ್ನು ನಂಬಿ ಮನೆಯಲ್ಲೇ ಇರುವಂತ ಹೇಳುತ್ತಾಳೆ. ಸರಿ, ಹಾಗಾದ್ರೆ ನೀವಿಬ್ಬರು ಮನೇನ ಜಾಗ್ರತೆಯಾಗಿ ನೋಡ್ಕೊಳ್ಳಿ, ನಾವು ಬೇಗ ಹೋಗಿ ಬರ್ತೀವಿ. ಹಾಗೆ ಅತ್ತೆ. ಹಾಗೆ ಅವನಿ ಅಂಜಲಿಗೆ ಹೇಳಿ ಶಾರದಾ ಅನಾಮಿಕರು ಗುಡಿಗೆ ಹೋಗುತ್ತಾರೆ. ದೇವಾಲಯದಲ್ಲಿ Anamika ತಲೆ ತಿರುಗಿ ಬೀಳುತ್ತಾಳೆ. ನಾಡಿ ಹಿಡಿದುಕೊಂಡು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ನಾನು ಅಜ್ಜಿ ಆಗ್ತಾ ಇದ್ದೀನಿ Anamika, ನೀನು ತಾಯಿ ಆಗ್ತಾ ಇದೀಯಾ. ಸಿಹಿಯಾದ ವಾರ್ತೆ ಹೇಳಿದ್ರಿ ಅತ್ತೆ, ನನ್ಗೆ ತುಂಬಾ ಸಂತೋಷವಾಗಿದೆ. ಮನೆಗೆ ಹೋಗಿ ಎಲ್ರಿಗೂ ಹೇಳ್ಬೇಕು, ಬಾಮ್ಮ ಹೋಗೋಣ. ಹಾಗೆ ಶಾರದಾ ಅನಾಮಿಕರು ಮನೆಗೆ ಬಂದು ನೋಡುವ ಹೊತ್ತಿಗೆ ಮನೆಯಲ್ಲಿರಬೇಕಾದ ವಸ್ತುಗಳು ಸಾಮಾನುಗಳು ಏನೂ ಇರೋದಿಲ್ಲ. ಇಷ್ಟರಲ್ಲಿ ಅಲ್ಲಿಗೆ ಪ್ರಸಾದ್ ಓಡ್ಕೊಂಡು ಬರ್ತಾನೆ. ಇಲ್ನೋಡು ಶಾರದಾ, ನಮ್ಮ ಊರಿಗೆ ಕಳ್ಳರು ಬಂದಿದ್ರಂತೆ, ಬಹಳ ಮನೆಗಳಲ್ಲಿ ಕಳ್ಳತನ ನಡೆದಿದೆ ಅಂತೆ, ಮನೆಯಲ್ಲಿ ವಸ್ತುಗಳು ಸಾಮಾನುಗಳೆಲ್ಲ ಖಾಲಿ ಮಾಡಿದ್ದಾರಂತೆ. ಅದ್ರಲ್ಲಿ ನಮ್ಮನೇನೂ ಒಂದಿದ್ದೀರಿ, ಇಲ್ಲಿ ನೋಡಿ ನಿಮ್ಗೆ ತಿಳಿಯುತ್ತೆ. ಅಯ್ಯೋ, ಮನೆಯೆಲ್ಲ ಹೀಗೆ ಇಷ್ಟು ಖಾಲಿಯಾಗಿದೆ, ಆ ಕಳ್ಳ ಬಡವರು ನಮ್ಮನೇನು ಕೂಡ ದೋಚ್ಕೊಂಡು ಹೋದ್ರಾ? ಆದ್ರೂ ಅಂಜಲಿ ಅವನು ಏನ್ ಮಾಡ್ತಾ ಇದ್ದಾರೆ? ಅಮ್ಮ ಅವನಿ, ಅಂಜಲಿ! ಶಾರದಾ ಕೇಕೆ ಹಾಕುತ್ತಾ ಅರಚಿದ್ದರಿಂದ ಅಂಜಲಿ ಅವನಿ ಇಬ್ಬರು ನಿದ್ರೆಯಿಂದೆದ್ದು ಓಡ್ಕೊಂಡು ಹೊರಗೆ ಬರ್ತಾರೆ. ಮನೆಯನ್ನು ನೋಡಿದರೆ ಮನೆಯೆಲ್ಲ ಖಾಲಿಯಾಗಿರುತ್ತೆ. ಏನತ್ತೆ, ಮನೇನ್ ಖಾಲಿ ಮಾಡಿಸಿದ್ರಾ? ನಾವು ಬೇರೆ ಮನೆಗೆ ಹೋಗ್ತಾ ಇದೀವ ಅತ್ತೆ. ನಿಲ್ಲಿಸ್ರಿ, ನಿಮ್ಮನ್ ನೋಡ್ತಾ ಇದ್ರೆ ನಂಗೆ ಹೊಡಿಬೇಕು ಅನ್ಸುತ್ತೆ, ಆದ್ರೆ ಹಾಗೆ ಮಾಡೋದಿಲ್ಲ. ನೋಡಿದ್ರಲ್ಲ, ಮನೆಯಲ್ಲಿ ಕಳ್ಳರು ಬಂದಿದ್ರು, ಮನೆಯಲ್ಲಿರೋ ಸಾಮಾನೆಲ್ಲ ಖಾಲಿ ಮಾಡಿದ್ದಾರೆ. ನಿಮಗೆ ಅದೇ ಕೆಲಸ ಅಂತ ಹೇಳಿ ಹೋಗಿದ್ದೆ ಇಲ್ಲ, ಮನೇನ ಜಾಗೃತಿಗೆ ನೋಡ್ಕೊಳ್ಳಿ ಅಂತ. ಈಗ ನಿಮ್ಮ ಸೋಮಾರಿತನದಿಂದ ಎಂತ ಕೆಲಸ ಆಯ್ತು ನೋಡಿದ್ರಾ?
ಊರಲ್ಲಿ ಎಲ್ರು ಶಾರದಾಳ ಸೊಸೆ ಅಂದ್ರೆ ಬಹಳ ಬುದ್ಧಿವಂತರು ಅಂತ ಇದ್ದಾರೆ. ಆದ್ರೆ ನಿಮ್ಮಿಂದ ನಮ್ಮ ಹೆಸರು ಹೋಗುತ್ತೆ ಅನ್ಸ್ತಾ ಇದೆ. ನಿಮ್ಮ ತವ್ರನವರು ಇದೇ ಅಮ್ಮ ನಿಮ್ಗೆ ಕಲ್ಸಿದ್ದು. ನಿದ್ದೆ ಹೋಗೋದು ಬಿಟ್ಟು ಇನ್ನೊಂದ್ ಕೆಲಸ ಬರಲ್ಲ ನಿಮ್ಗೆ. ನಾಳೆ ನಾವು ಆ ಪ್ರಾಣಾಪಾಯ ಸ್ಥಿತಿಯಲ್ಲಿದ್ದಾಗ್ಲೂ ಕೂಡ ನೀವ್ ಇದೇ ಮಾಡ್ತೀರಲ್ಲ.
ಮನೆಯ ದೊಡ್ಡ ಸೊಸೆ Anamika ತಾಯಿ ಆಗ್ತಾ ಇದ್ದಾಳೆ. ಇಂಥ ಶುಭ ವಾರ್ತೆನ ಬಹಳ ಸಂತೋಷವಾಗಿ ಹೇಳೋಣ ಅಂದ್ರೆ, ಆದ್ರೆ ನೀವು ಮಾಡಿದ ಕೆಲಸದಿಂದ ಈಗ ಊರಲ್ಲಿ ತಲೆ ಎತ್ತಿ ತಿರುಗಲಾರೆ. ಕ್ಷಮಿಸಿ ಅತ್ತೆ, ಕ್ಷಮಿಸ್ಬಿಡಿ, ಇನ್ಯಾವಾಗ್ಲೂ ಹೀಗೆ ಆಗೋದಿಲ್ಲ. ಇನ್ನೊಂದ್ಸಲ ಸೋಮಾರಿತನದಿಂದ ವ್ಯವಹಾರ ಮಾಡಲ್ಲತ್ತೆ, ನಮ್ಮನ್ನು ಕ್ಷಮಿಸ್ಬಿಡಿ. ಇನ್ನು ಸಾಕಮ್ಮ, ನಿಮ್ಮ ಮಾತನ್ನು ಕೆಲವು ಸಹನೆ ಇಲ್ಲ ನಂಗೆ. ಸ್ವಲ್ಪ ದಿನದ ಕಾಲ ನೀವು ನಿಮ್ ತವ್ರ ಮನೆಗೆ ಹೋಗಿ. ನಿಮ್ಮ ತವ್ರ ಮನೇಲಿ ಎಷ್ಟು ದಿನ ನಿದ್ದೆ ಹೋಗ್ತೀರೋ ಹೋಗಿ. ಆದ್ರೆ ಇಲ್ಲಿ ಬಂದ ಮೇಲೆ ಮಾತ್ರ ನಿಮ್ಮ ಸೋಂಬೇರಿತನನ ಬಾಗಿಲ ಹೊರಗೆ ಬಿಟ್ಟು ಬನ್ನಿ. ಈಗಂತೂ ಹೊರಟೋಗಿ ಅಮ್ಮ. ಹಾಗೆ ಶಾರದಾ ತನ್ನ ಸೊಸೆಯಂದ್ರು ಎಷ್ಟು ಬೇಡಿಕೊಂಡ್ರು ಕೂಡ ಕೇಳಿಸಿಕೊಳ್ಳದೆ ಅವರನ್ನು ತವ್ರ ಮನೆಗೆ ಕಳಿಸುತ್ತಾಳೆ. ಸೋಮಾರಿತನದ ಸೊಸೆಂದರಿಗೆ ಸರಿಯಾದ ಬುದ್ಧಿ ಬರಬೇಕು ಅಂತ ಹಾಗೆ ಮಾಡುತ್ತಾಳೆ ಶಾರದಾ. ಮತ್ತೊಂದು ಕಡೆ ತನ್ನ ದೊಡ್ಡ ಸೊಸೆ ಅನಾಮಿಕಳನ್ನು ಮಾತ್ರ ಜಾಗ್ರತೆಯಾಗಿ ನೋಡ್ಕೋತಾಳೆ. ಗರ್ಭವತಿ ಸೊಸೆಗೆ ಎಲ್ಲ ಅಡಿಗೆ ಮಾಡಿಡುತ್ತಾ ಸಂತೋಷವಾಗಿರುತ್ತಾಳೆ.